ಕೇಳಿಲ್ಲ ಎಲ್ಲಾರು ಎದ್ದು ಹಾದ್ರು ನೀವು ಒಬ್ಬಕ್ಕೆ ಕೂತಿ ನಾ ಹೇಳ್ದಂಗೆ ಹೇಳ್ದಂಗೆ ಅಳತಿಲ್ಲ ಯಾಕೆ ಅಂದೆ ಅಂದೆ ನನ್ನ ಸಂಗೀತ ಯಾರಿಗೂ ತಿಳಿಲಿಲ್ಲ ಕಡಿಗ್ ನಾ ಹಾಡಿದಂಗೆ ಹಾಡ್ದಂಗ ನೀ ತಿಂದ ಅಂದ್ಬಿಳ್ಕೆ ನನ್ನ ಸಂಗೀತ ಕೇಳಿ ನಿನಗೆ ಖುಷಿಯಾಗಿ ತಂದ್ಬಿಳ್ಕೆ ನಿನ್ ಒಬ್ಬಕಿರ ತಿಳ್ಕೊಂತ ಹಾಡತ್ತೋ ಏನ್ ಆಕೆಂದಳು ಸಂಗೀತ ತಿಳಿದಾಳ ತನಂತ ಯಾರು ಹೇಳ್ರು ಅಂದ್ರು ಮತ್ತು ಎಲ್ಲರೂ ಹೋದ್ರೆ ನೀವು ಹೋಗಿಲ್ಲ ನಾ ಹಾಡಿದಂಗೆ ಹಾಡಿದಂಗೆ ನೀ ಅಳತಿ ಯಾಕೆ ಅಂದೆ ಯಪ್ಪಾ ನಾನು ಸಂಗೀತ ಹತ್ತಿಲ್ಲ ಮತ್ತ್ ಯಾಕೆ ಅತ್ತಿ ಅಂದೆ ನಮ್ಮ ಮನೆಯಾಗ ಒಂದು ದೊಡ್ಡ ಇತ್ತು ಹನ್ನೆರಡು ಲೀಟ್ರ್ ಹಾಲು ಕುಡ್ತಿತ್ತು ಕುತ್ತಿಗೆ ಒಂದು ಗಂಟಾತು ಎಲ್ಲ ದವಾಖಾನೆ ತೋರಿಸಿದೀವಿ ಮೂರು ತಿಂಗಳು ಒದಗರಿ ಒದಗರಿ ಒದರಿ ಮನೆ ಏನು ಸೈತು ನೀ ಹಾಡ್ಕೋತ ಒದರುದ್ ನೋಡಿ ನಾನು ಎಮ್ಮಿ ಎನಪಾಗಿ ಆಳಾತ್ ಆ ಟಂದು ಕೂಡಲೆ ಮಂಗಳಾರತಿ ಮಾಡಿದ್ನಿ ಹಿಂದವ ಮುತ್ತ ಅವನು ಅವ್ನು ಅವನು ಅವ್ನು ಕೇಳನಿ ಏಯ್ ನೆನಪಾಗಿ ಈ ಕೆಳತಳು ಊರನವ್ರು ಎಲ್ಲಾರು ಆದರು ಮತ್ ನೀರೇ ಹೋಗ್ಬೇಕಲ್ಲ ಮುತ್ಯ ಹಿಂದೊಬ್ ಕೂತಿದ್ದೀವಿ ಮುಂದೆ ಆಯ್ ಕೂತಾಳು ಐದ್ ಗೊತ್ತಾತು ಎಲ್ಲಾರು ಹಾದ್ರ ನೀ ಯಾಕೆ ಹೋಗ್ಲಿಲ್ಲ ಅಂತ ಕೇಳಿದೆ ಯಾರಿಗೆ ಹಿಂದೊಬ್ ಮುತ್ಯ ಇದ್ದ ನಾ ಎಲ್ಲಾರ್ಕಿತ್ತ ಮೊದಲು ಹೋಗಾವಿದ್ರಿ ಅಂದ ಮತ್ತ್ ಯಾಕೆ ಹೋಗ್ಲಿಲ್ಲ ನಿಮ್ ತೆಳಗೆ ಹಾಸಿದ ಕಂಬಳಿ ನಮ್ದ ಐತ್ರಿ ಅದಕ್ಕೆ ಕೂತ ನಮ್ಮಕ್ಕೆ ಕಂಬಳಿ ತಗೊಂಡು ಬರ ಕೇಳು ಕಂಬಳಿ ಹಾಸಿದೆ ತೆಡಗ ನಿಮ್ಮದ್ ಅಪ್ಪ ನೀವು ಎಳ್ಳ್ ಕಂಬಳಿ ಅಂತ ತಗೊಳುದ ಅಂದ ಕಂಬಳಿಗೆ ಹಾಕಿ ಹಾಕಿ ಅವ್ನು ಕೂತಿದ್ದ ಎಮ್ಮೆ ನೆನಪು ಮಾಡಿ ಕೇಳ್ತಿದ್ಳು ನಡು ನಾ ಹಾಳತ್ತಿದ್ನಿ ಕೆಟ್ಟ ಬಿಸಲಾಗ ಹಸುವಾದಾಗ ನಾ ಪ್ರವಚನ ಹೇಳಿ ನಿಮ್ಗೆ ಎಟ್ಟು ಗೊತ್ತಾಗತ್ತದ ಗೊತ್ತಿಲ್ಲ ಲಕ್ಷ್ಮಿ ಹುಡಿ ತುಂಬಾ ಹಾಕೋಗ್ರಿ ಎಲ್ಲ ಕುಡಿ ಹನ್ನೊಂದು ರೂಪಾಯ್ದಾಗ ಕೊಡ್ತಾರ ಕೊಡ್ತಾರಲ್ರಿ ಶೀರಿ ಲಕ್ಷ್ಮಿದ ಶೀರಿ ಹ್ಞೂನ್ರೀ ಸೀರಿ ಉಡಕ್ಕೆ ಸಾಮಾನು ಬ್ಲೌಸ್ ಪೀಸ್ ಹುಳುಕಾದ್ದು ಇಟ್ಟಿಟ್ಟ ಖಾರೀಕ ಎಲ್ಲ ಮುಗಿದು ಅಡಿಕೆ ಎಲ್ಲ ಕೊಡಿ ಒಂದು ಪ್ಯಾಕಿಂಗ್ ಮಾಡಿ ಅವ್ನು ಹನ್ನೊಂದು ರೂಪಾಯಿ ಇಪ್ಪತ್ತೊಂದು ರೂಪಾಯಿ ಈ ಉಡಿ ತುಂಬ ಸೊಮ್ಮ ಮನ್ಯಾನ ಅವ್ರ ಸೀರೆ ಐವತ್ತು ಸಾವಿರದ ಲಕ್ಷ್ಮಿಗೆ ಸೀರೆ ಹನ್ನೊಂದು ರೂಪಾಯಿದೆ ಎಲ್ಲಿ ಉಟ್ಕೋಬೇಕಾದ್ರೆ ಎಲ್ಲಿ ಉಟ್ಕೋಬೇಕು ಸುತ್ತಬೇಕು ಎಲ್ಲಿ ಗಂಟೆ ಹೊಡಿಬೇಕು ಅಲ್ಲಿ ಲಕ್ಷ್ಮಿಗೆ ಗೊತ್ತಾ ಇದು ಬಿಡ್ರಿ ಈ ಮದುವೆಯಾಗ ಈ ಟ್ರಾವೆಲ್ಗಳು ಆಯ್ರು ಮಾಡತ್ತಾರ ಗೊತ್ತೇನು ರೀ ನಮಗೊಮ್ಮೆ ಶಾಲು ಹಾಕಿರ್ತಾರೆ ನಮಗೊಮ್ಮೆ ಶಾಲು ಹಾಕಿರ್ತಾರೆ ಅಪ್ಪ ಅವ್ರ ಆಶೀರ್ವಾದಕ್ಕೆ ಈ ದೋಸ್ತರು ಅವ್ರು ದೀನ್ ಅಂತೇಳಿ ಒಂದು ಒಂದು ಶಾಲಾಕಿರ್ತಾರ್ರಿ ಅದನ್ನೆಲ್ರೆ ತಂಡಾಗಿ ಹೊಚ್ಕೋಬೇಕಾಗಿತ್ತಂದರೆ ಕಾಲು ಕಡೆ ಮುಚ್ಕೊಂಡಿ ಅಂದರೆ ಎದಿ ಕಡೆ ಈ ಕಡೆ ಎದಿ ಕಡೆ ಈ ಕಡೆ ಒಂದು ಚಿಕ್ಕೋಡಿ ಮಡ್ಡಿನ ಚಿಂಚಿನಿ ಮಡ್ಡಾಗಿ ಕಾಲೇನ ಕುಯಿ ಅಥವಾ ಎಲ್ಲ ಎಲ್ಲ ಡಾಸ್ ಬರ್ತಾವ ಬರೋಬ್ಬರ ಮೋತಿ ಕಡೆ ಹೊಚ್ಕೊಂಡ್ರೆ ಮಳೆಕಾಲ ಮುಂದೆ ಎಲ್ಲ ಆ ಕಡೆ ಕಡಿತಾವ ಕಡೆ ಇಲ್ಲ ಆ ಕಡೆ ಇಲ್ಲ ನಟು ನೋಡೋ ದೇವ್ರ ಈ ಅವ್ರದ್ದು ಈ ಶಾಲರೇ ಬಿಡ್ರಿ ಹೆಣ್ಮಕ್ಳು ಸೀರೆ ಮಾಡಿರ್ತಾರೆ ನೋಡ್ಬೇಕು ಮ್ಯಾಗ್ ಪ್ಯಾಕಿಂಗ್ ಮಾಡಿ ಸಿಕ್ಕಾ ಹೊಡೆದ ಹಂಚ ಕಡೂನ್ ಸಪ್ರೇ ವೇಟ್ ತುಂಬ ಆಟಮ್ ಎಲ್ಲ ಕೊಡಿ ಎಲ್ಲ ಕೊಡಿ ಅದು ಮೂವತ್ತೈದು ರೂಪಾಯಿ ಸೀರೆ ಇರ್ತೈತಿ ಈಕೆ ಮರಿವಾದ ಬಳಕ ಚಂದಿ ಮಾಡಿ ಎಲ್ಲ ಮುಗುಸಿ ಮಾಡಿ ಈಕ ಏನು ಕೊಟ್ಟಣ ಹೇಳಿ ಬೀಗತಿ ತೆಗೆದಳು ಅವು ಇದೊಳೆ ಚಾಸ್ ಚಾನಿಗೇತಿಯಾ ಅಂದಳು ಹಾಂ ಇದನ್ನ ಹೆಂಗೆ ಉಟ್ಕೊಳ್ಳೋದು ಅಂದಳು ಮುಂದಕ್ಕಿ ಸೊಸಿದು ಏಡ್ದಾಗ ಕೂಸಿತ್ತು ಈಕೆ ಕೆಂಪು ಕಾಗದ ಹಾಕಿ ಅವ್ರದ ಅವ್ರಿಗೆ ಹಾಕಿ ಮ್ಯಾಗ ಸಿಕ್ಕ ಹೊಡೆದ್ ಏನ್ ಇದ್ರೊಳಗೆ ಸಮಾಧಾನ ಮಾಡ್ಕೊತ ಕೊಟ್ಟು ನಂದು ಸಾದ ಹೋಗಿ ದೊಡ್ಡದು ಬತ್ತೈತಿ ತೆಗೆದು ನೋಡು ಅವು ನಂದು ನನಗ ಕೊಡ್ತಾಳೆ ಈಕಿ ತಿರುಗಿ ಬಂದೈತಿ ಅಂದ್ರೆ ಮುಂದವ್ರ ಬೋರ್ ಪೂಜೆ ಇತ್ತು ಈಕಿ ನೀಲಿ ಕಾಗದ ಹಾಕಿ ಮೂರು ವರ್ಷ ನನಗೆ ಸೀರೆ ಎಳ್ದೇಳ ಹರಿದ್ರ ಖರೆ ಸೀರೆ ಯಾರು ಉಟ್ಕೊಳ್ಳಿಲ್ಲ ಇಲ್ಲ ಊರಾಗ ಹಂಗೆ ಯಾರು ಇಲ್ಲ ಅನ್ಬೇಕು ನಾವು ಹೊಸ ಯಾಕ ಎತ್ತ ನಿತ್ಯನ್ಯಾಗೆ ಅಂದ್ರೆ ಏನ್ರಿ ಬದ್ರ ಪಟಕನ ಗಾಡ್ಯಕ್ಕೆ ಹುಂಡು ಆ ಥರ ಈ ಟೋಪಿ ಟಾವೆಲ್ श्री सौ दोघांची सत्कार इ सत्कार अन्नार टोपी टायल कोटीर्त नोड दोड तेलियो इत तिरकोर टोपी अर्धा अर्ध तिकोटा इच्छिकडे बिजापूर मुद् अनं इंदिन पट्यला खुला इर्तै गोळग मग गुबी कुतांगं कुतीत टोपी टोपीन मुच बिल्ली टायवल कोटी मदेन टायल कोटीतार गोतेन मदव टायवल तों हळद जळक म्हंक होते एकडे मुचं बरं ना ऐन एकडे मुचव अर्धक बंद ಮುಂದೆ ಹೋಗಂಗಿಲ್ಲ ಅರ್ಧಕ್ಕೆ ಈ ಕಡೆ ಮುಂಚೆ ಆಗಿ ಬರೋಂಗಿಲ್ಲ ಈ ಕಡೆ ಮುಂಚಾಕ ಬರಂಗಿಲ್ಲ ಹಿಂಗೆ ಮಾಡಿ ಕಾಯಿ ಕಪ್ರ ಮಾಡಿ ದೇವ್ರ ಕಡೆ ಬೇಡ್ಕೊಂಡು ಹಂಗಾತ ಹನುಮಾಪ ಹಿಂಗಾತು ಯಾವಕ್ಕೆ ಅಂದ್ರೆ ಹನ್ನೆರಡು ವರ್ಷ ಆಯ್ತಾ ಒಟ್ಟು ಮಕ್ಕಳಿಲ್ಲ ನನಗೆ ಹನುಮಾಪ ಹನ್ನೆರಡು ವರ್ಷ ಆಯ್ತು ಒಟ್ಟ ಮಕ್ಕಳಿಲ್ಲ ವರ್ಷ ತುಂಬ ಕೂಡ ಒಂದು ಗಂಡು ಮಗ ಹುಟ್ಲಪ್ಪ ನನಗೆ ಆಶೀರ್ವಾದ ಮಾಡೋದು ಹನುಮಾಪ ಅಂದ್ರೆ ನನ್ನ ಮದುವೆ ಆಗಿಲ್ಲ ಎಲ್ಲಿ ಪ್ರಶ್ನೇ ಇಲ್ಲ